ಓಂ ಶ್ರೀ ಗುರುಭ್ಯೋ ನಮಃ. ಒಂದು ಪರ್ವತ ತಪ್ಪಲಲ್ಲಿ ಒಂದಷ್ಟು ಹದ್ದುಗಳ ಪರಿವಾರ ನೆಲೆಸಿದ್ದವು. ಅವು ಮುಂಜಾನೆ ಆಹಾರ ಹುಡುಕಲು ಹೋಗಿ ಸಂಜೆಯಾದೊಡನೆ ತಪ್ಪಲಿಗೆ ಮರಳುತ್ತಿದ್ದವು. ಎಲ್ಲವೂ ಒಂದಾಗಿ ಖುಷಿ ಖುಷಿಯಾಗಿ ಜೀವನವನ್ನು ಸಾಗಿಸುತ್ತಿದ್ದವು. ಕೆಲವು ಪ್ರೌಢ ಮತ್ತು ಯುವ ಹದ್ದುಗಳಿಗೆಲ್ಲ ಗುಂಪಿನ ಹದ್ದು ನಾಯಕನಾಗಿತ್ತು. ಅದು ತನ್ನ ಪರಿವಾರದ ಹದ್ದುಗಳಿಗೆ ಸೂಕ್ತ ಸಮಯಕ್ಕೆ ಸರಿಯಾಗಿ ಸಲಹೆಗಳನ್ನು ಕೊಡುತ್ತಾ ಅಪಾಯ ಎದುರಾದಾಗ ಉಪಾಯದಿಂದ ಪರಿವಾರದ ರಕ್ಷಣೆ ಮಾಡುತ್ತಿತ್ತು. ಒಮ್ಮೆ ಎಲ್ಲ ಹದ್ದುಗಳು ಹಾರುತ್ತಾ ಹಾರುತ್ತಾ ಸಮುದ್ರದ ನಡುಗಡ್ಡೆಯ ದ್ವೀಪಕ್ಕೆ ಬಂದು ಇಳಿದವು. ವಿಶಾಲವಾದ ಸಮುದ್ರದಲ್ಲಿ ತರಹೇವಾರಿ ಮೀನು, ಕಪ್ಪೆ, ಸಣ್ಣ ಸಣ್ಣ ಹುಳ ಹುಪ್ಪಡಿಗಳು, ಜಲಚರಗಳಿದ್ದು ಹದ್ದುಗಳಿಗೆ ತಿನ್ನಲು ಸಾಕಷ್ಟು ಆಹಾರ, ಜೊತೆಗೆ ಆ ದ್ವೀಪವು ನೆಲೆ ನಿಲ್ಲಲು ಪ್ರಶಸ್ತವಾದ ಸುಂದರ ಸ್ವರ್ಗದಂತಿತ್ತು. ಅವು ಒಂದೆರಡು ದಿನ ಇದ್ದು ಸಮುದ್ರದಲ್ಲಿ ಸಿಗುವ ಆಹಾರ ತಿಂದುಕೊಂಡು ಹಾಯಾಗಿ ಕಳೆದವು. ಒಂದಷ್ಟು ತರುಣ ಹದ್ದುಗಳಿಗೆ ಆ ಜಾಗ ಆಕರ್ಷಣೆಯಾಗಿ ಕಂಡಿತು. ಈ ಮೊದಲು ಪರ್ವತ ಪ್ರದೇಶದಲ್ಲಿದ್ದಾಗ ಅಲ್ಲಿಗೆ ಬರುವ ಬೇಟೆಗಾರರು ಕಾಡು ಪ್ರಾಣಿಗಳಂತೆ ಶತ್ರುಗಳು ಇಲ್ಲ, ನಾವಿನ್ನು ಇಲ್ಲಿಯೇ ಆರಾಮಾಗಿ ಇರೋಣ, ನಮಗೆ ಆಹಾರ ಹುಡುಕುವ ಗೋಜಾಗಲಿ ಶತ್ರುಗಳ ಕಾಟವಾಗಲಿ ಇಲ್ಲಿಲ್ಲ ಎಂದು ಮಾತನಾಡಿಕೊಂಡವು. ತಿಂಗಳುಗಳೇ ಕಳೆಯಿತು. ಅವು ಮೊದಲಿದ್ದ ತಾಣಕ್ಕೆ ಹೋಗುವ ಯೋಚನೆಯನ್ನು ಮರೆತವು. ಇದನ್ನೆಲ್ಲ ನೋಡುತ್ತಿದ್ದ ನಾಯಕನಾದ ಹಿರಿಯ ಹದ್ದು ತನ್ನ ಬಳಗದ ಹದ್ದುಗಳನ್ನೆಲ್ಲ ಕರೆದು, ನೋಡಿ ಮಕ್ಕಳೇ, ಇದುವರೆಗೂ ಮಹಾದೇವನ ದಯೆಯಿಂದ ನಮ್ಮ ಪರಿವಾರವೆಲ್ಲ ಸುಖವಾಗಿ ಇದ್ದೆವು. ಈಗ ನಮಗೆ ವಯಸ್ಸಾಗಿದೆ. ನಾವು ಯಾವಾಗ ಬೇಕಾದರೂ ಶಿವನ ಪಾದ ಸೇರಬಹುದು. ಅದರ ಚಿಂತೆ ನಮಗಿಲ್ಲ. ಆದರೆ ನಿಮ್ಮ ಕುರಿತು ಯೋಚನೆ ಶುರುವಾಗಿದೆ. ಈ ದ್ವೀಪದಲ್ಲಿ ಎಲ್ಲವೂ ಸುಲಭವಾಗಿ ಸಿಗುತ್ತಿದೆಯೆಂದು ಸುಲಭ ಸೌಕರ್ಯಕ್ಕೆ ಮರುಳಾಗಿ ನೀವು ಇಲ್ಲೇ ಉಳಿದರೆ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಎದುರಿಸುವ ತಾಕತ್ತು ಮತ್ತು ದೃಢತೆ, ಧೈರ್ಯ, ಸ್ಥೈರ್ಯ, ಶಕ್ತಿ ಎಲ್ಲ ಕಳೆದುಕೊಳ್ಳುತ್ತೀರಿ. ಎಂದಾದರೊಮ್ಮೆ ಶತ್ರುಗಳು ಎದುರಾದರೆ ಹೋರಾಡಲು, ಹಾರಲು ಆಗದೆ ಬದುಕನ್ನು ಕಳೆದುಕೊಳ್ಳುತ್ತೀರಿ. ಆದ್ದರಿಂದ ನಾವೆಲ್ಲರೂ ಈ ದ್ವೀಪದಿಂದ ನಮ್ಮ ಪರ್ವತದ ನೆಲೆಗೆ ಹೋಗೋಣ ಎಂದವು. ಯುವ ಹದ್ದುಗಳು ಹಿರಿಯ ಹದ್ದುಗಳ ಮಾತು ಕೇಳಿ ಮನದಲ್ಲಿ ನಕ್ಕು, ಮತಿಗೇಡಿಗಳಾದ ಹಿರಿಯ ಹದ್ದುಗಳು ನಮಗೆ ಏನು ಹೇಳುತ್ತಿವೆ? ವೃದ್ಧಾಪ್ಯ ಬಂದಿರುವುದು ಅವರಿಗೆ, ಆದರೆ ನಮ್ಮ ಸಂತೋಷವನ್ನು ಏಕೆ ಹಾಳು ಮಾಡುತ್ತಾರೆ? ನಾವು ಯಾರೂ ಇಲ್ಲಿಂದ ಹೋಗುವುದು ಬೇಡ. ಹಿರಿಯ ಹದ್ದುಗಳ ಮಾತನ್ನು ನಿರ್ಲಕ್ಷಿಸೋಣ. ಇಲ್ಲಿ ಸಿಗುವ ಆಹಾರ, ಸುಖ, ಸಂತೋಷ ಅಲ್ಲಿ ಸಿಗುವುದಿಲ್ಲ. ನಾವು ನಮ್ಮ ಯೌವನವನ್ನು ಮಜವಾಗಿ ಕಳೆಯಬೇಕು. ಹಾಗೆಂದು ಮಾತನಾಡಿಕೊಂಡು ಹಿರಿಯ ಹದ್ದುಗಳಿಗೆ, ನಾವು ಬರುವುದಿಲ್ಲ, ನೀವು ಬೇಕಾದರೆ ಹೋಗಿ, ನಮಗೆ ಇಲ್ಲಿ ಎಲ್ಲವೂ ಶ್ರಮಪಡದೆ ಬೇಕಾದಷ್ಟು ಸಿಗುತ್ತದೆ. ಹಿರಿಯ ಹದ್ದುಗಳು, ಬೇಡ ಮಕ್ಕಳೇ, ನಿಮಗೆ ಅನುಭವ ಇಲ್ಲ, ನಮ್ಮ ಜೊತೆಗೆ ಬನ್ನಿ, ನೆಮ್ಮದಿಯಾಗಿರೋಣ ಎಂದು ಸಾರಿ ಸಾರಿ ಹೇಳಿದರೂ ತರುಣ ಹದ್ದುಗಳು ಅಹಂಕಾರದಿಂದ ಹಿರಿಯರ ಮಾತನ್ನು ನಿರ್ಲಕ್ಷಿಸಿದವು. ಏನೂ ಮಾಡಲಾಗದೆ ಹಿರಿಯ ಹದ್ದುಗಳು ತಮ್ಮ ಹಿಂದಿನ ತಾಣಕ್ಕೆ ಹೊರಟು ಹೋದವು. ಕೆಲವು ತಿಂಗಳು ನಂತರ ಹಿರಿಯ ಹದ್ದುಗಳು ನಮ್ಮ ಪರಿವಾರದವರು ಹೇಗೆ ಇದ್ದಾರೋ ಬಹಳ ದಿನಗಳಾಯಿತು, ನೋಡಿಕೊಂಡು ಬರೋಣ ಎಂದು ಸಮುದ್ರದ ದ್ವೀಪಕ್ಕೆ ಬಂದವು. ಅಲ್ಲಿನ ದೃಶ್ಯ ನೋಡಿ ಹಿರಿಯ ಹದ್ದುಗಳು ಬೆಚ್ಚಿ ಬಿದ್ದವು. ಎಲ್ಲೆಲ್ಲಿ ನೋಡಿದರೂ ಸತ್ತ ಹದ್ದುಗಳ ಹೆಣಗಳೇ ಕಾಣುತ್ತಿತ್ತು. ಮಾಂಸದ ತುಂಡುಗಳು, ಹೆಪ್ಪುಗಟ್ಟಿದ ರಕ್ತ, ಪೊದೆಗಳ ಸಂದಿಯಿಂದ ಕೇಳಿಬರುತ್ತಿದ್ದ ನರಳಾಟ ಹಿರಿಯ ಹದ್ದುಗಳಿಗೆ ಕೇಳಿ ಸಮೀಪ ಬಂದು ನೋಡುತ್ತವೆ. ಪೊದೆಗಳ ಹಿಂದೆ ಅಡಗಿದ್ದ ಹದ್ದುಗಳ ಮರಿ ಕಾಲುಗಳು, ಕಿತ್ತು ಹೋದ ರೆಕ್ಕೆಗಳು, ಮೈಮೇಲೆ ಗಾಯಗಳಾಗಿ ನೋವಿಗೆ ನರಳುತ್ತಿದ್ದವು. ತಲ್ಲಣಗೊಂಡ ಹಿರಿಯ ಹದ್ದುಗಳು ಅವುಗಳ ಸಮೀಪ ಹೋಗಿ, ಮಕ್ಕಳೇ, ನಿಮಗೆ ಏನಾಯಿತು, ಏನಿದು ನಿಮ್ಮ ಅವಸ್ಥೆ ಎಂದು ದುಃಖದಿಂದ ಕೇಳಿದವು. ಹಿರಿಯ ಹದ್ದುಗಳನ್ನು ನೋಡಿ ಸ್ವಲ್ಪ ಚೇತರಿಸಿಕೊಂಡು ಎರಡು ಹದ್ದುಗಳು ತೆವಳುತ್ತಾ ಮುಂದೆ ಬಂದು, ತಾತ, ಆ ದಿನ ನೀವು ಹೇಳಿದ ಮಾತನ್ನು ನಿರ್ಲಕ್ಷಿಸಿದೆವು. ನೀವು ಹೇಳಿದ್ದು ನಿಜ. ಬರುವ ಸಮಸ್ಯೆಗಳನ್ನು ಎದುರಿಸಿ ಹಾರಾಡಿ ಹೋರಾಡಿ ತಪ್ಪಿಸಿಕೊಂಡು ಹಾರುವುದು ಹೇಗೆ ಎಂಬುದನ್ನು ನಾವು ಕಲಿಯಲಿಲ್ಲ. ಆ ತಪ್ಪಿಗೆ ನಮಗೆ ಈ ಶಿಕ್ಷೆಯಾಯಿತು. ನಾಲ್ಕು ದಿನದ ಹಿಂದೆ ಬೇಟೆಗಾರರು ತುಂಬಿದ ದೊಡ್ಡ ಹಡಗು ಬಂದಿತು. ಬೇಟೆಗಾರರ ಜೊತೆ ಬೇಟೆ ನಾಯಿಗಳು ಇದ್ದವು. ಬೇಟೆ ನಾಯಿಗಳು ನಮ್ಮನ್ನು ನೋಡಿ ಹೆದರಿದ ಅವು ದೂರದಲ್ಲಿಯೇ ನಿಂತಿದ್ದವು. ಸ್ವಲ್ಪ ಹೊತ್ತು ಕಳೆದಾಗ ಹಾರುವ ಸಾಮರ್ಥ್ಯ, ಆಕ್ರಮಣ ಮಾಡುವ ಶಕ್ತಿ ನಮಗೆ ಇಲ್ಲ ಎಂದು ಅವು ತಿಳಿದುಕೊಂಡವು. ಅವು ಒಟ್ಟಾಗಿ ಹಾರಿ ಓಡಿ ಬಂದು ನಮ್ಮ ಮೇಲೆ ಎಗರಿ ಆಕ್ರಮಣ ಮಾಡಿ ನಮ್ಮ ದೇಹವನ್ನು ಪರಚಿ ರೆಕ್ಕೆ ಪುಕ್ಕಗಳನ್ನು ಹರಿದು ಬಿಸಾಕಿ ಮಾಂಸ ಎಳೆದೆಳೆದು ಕಿತ್ತು ತಿಂದವು. ನಾವು ನಾಲ್ಕೈದು ಹದ್ದುಗಳು ಮಾತ್ರ ಪೆಟ್ಟಾಗಿದ್ದರೂ ಅವುಗಳಿಂದ ಹೇಗೋ ತಪ್ಪಿಸಿಕೊಂಡು ಕಲ್ಲು ಬಂಡೆ ಹಾಗೂ ಪೊದೆಗಳ ಹಿಂದೆ ಕಾಣದಂತೆ ಅಡಗಿ ಕುಳಿತು ಜೀವ ಉಳಿಸಿಕೊಂಡೆವು ಎಂದು ಕಣ್ಣೀರು ಸುರಿಸುತ್ತಾ ಹೇಳಿದವು. ಇದು ಹದ್ದುಗಳ ಕತೆ. ಪ್ರಾಣಿ ಪಕ್ಷಿಗಳಾದರೇನು, ಮನುಷ್ಯರಾದರೇನು, ಬದುಕಿನ ಕೊನೆ ಉಸಿರಿರುವ ತನಕ ಹೋರಾಡಲೇಬೇಕು. ಹೋರಾಟ, ಶ್ರಮ, ಕಠಿಣತೆ ಇಲ್ಲದ ಜೀವನವೇ ಇರುವುದಿಲ್ಲ. ಇದ್ದರೂ ಅದು ಅಪಾಯದ ಮುನ್ಸೂಚನೆ. ಸವಾಲು, ಸಮಸ್ಯೆಗಳನ್ನು ಧೈರ್ಯದಿಂದ ಎದುರಿಸಿ ಜೀವನ ನಡೆಸಲು ಕಲಿಯಬೇಕು. ಹಾಯಾಗಿ ಕುಳಿತು ಜೀವನ ನಡೆಸಲು ಆಗುವುದಿಲ್ಲ. ಒಂದು ಸಮಸ್ಯೆ ಕಳೆಯಿತು ಎನ್ನುವಾಗ ಮತ್ತೊಂದು ಎದುರಾಗುತ್ತದೆ. ಕೆಲವು ಸರಳವಾದ ಸಮಸ್ಯೆ ಆದರೆ ಮತ್ತೊಂದು ಕಠಿಣವಾಗಿರುತ್ತದೆ. ಎಲ್ಲವನ್ನು ಎದುರಿಸಲು ಸಿದ್ಧರಿರಬೇಕು. ನಮ್ಮ ಮಕ್ಕಳು ಸುಖವಾಗಿರಬೇಕು, ತುನ್ ತಿಂದುಂಡು ಆಡಿಕೊಂಡಿರಬೇಕು ಎಂದು ಬಯಸುವುದು ತಪ್ಪಲ್ಲ. ಆದರೆ ಜೀವನದಲ್ಲಿ ಎದುರಾಗುವ ಕಷ್ಟ, ಸಮಸ್ಯೆ, ಹಸಿವು ಇವುಗಳನ್ನು ತಿಳಿದಿರಬೇಕು. ಇದ್ದಾಗ ಹಿರಿಯಕ್ಕ, ಇಲ್ಲದಿದ್ದರೆ ತಿರಿಯಕ್ಕ ಗಾದೆಯಂತಾಗಬಾರದು. ನಮ್ಮ ಮಕ್ಕಳು ನಮ್ಮ ಹಾಗೆ ಕಷ್ಟಪಡುವುದು ಬೇಡ ಎಂದು ನಿಂತಲ್ಲಿಗೆ ಮಣೆ, ಕೂತಲ್ಲಿಗೆ ನೀರು, ಹಸಿವಾದರೆ ವಿವಿಧ ಖಾದ್ಯಗಳನ್ನು ಬಡಿಸದೆ ತಟ್ಟೆ ತಂದು ಮಕ್ಕಳಿದ್ದಲ್ಲಿಗೆ ಹೊತ್ತೊಯ್ದು ಉಪಚರಿಸಿಕೊಟ್ಟರೆ ಶ್ರಮ ಹಾಗೂ ಹಸಿವಿನ ಬೆಲೆ ತಿಳಿಯುವುದಿಲ್ಲ. ಕಷ್ಟಗಳನ್ನು ಎದುರಿಸುವ ಮನೋಬಲ ಬೆಳೆಸಬೇಕು. ಶ್ರಮದ ಬದುಕು ಮನುಷ್ಯನ ಮನೋಬಲ ಹೆಚ್ಚಿಸಿ ಸದೃಢರನ್ನಾಗಿ ಮಾಡುತ್ತದೆ. ಮನಸ್ಸಿನ ಭಯ, ಆತಂಕ, ಅಂಜಿಕೆ ದೂರವಾಗುತ್ತದೆ.
ಸರ್ವೇ ಜನ ಸುಖಿನೋ ಭವಂತು.